ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ದೇವಿಯ ಸಾನ್ನಿಧ್ಯವನ್ನು ಶ್ರೀರಾಮಕ್ಷೇತ್ರದ ಪೀಠಾಧಿಪತಿಗಳು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ವಹಿಸಿ ಭಕ್ತರಿಂದ ಪಾದಪೂಜೆ ಸ್ವೀಕರಿಸಿ ಹಾರಸಿದರು ಆಶೀರ್ವಚನದಲ್ಲಿ ಚಾತುರ್ಮಾಸ್ಯ ಕಾರ್ಯಕ್ರಮ ಮಹತ್ವ ಭಕ್ತರಿಗೆ ಅದರ ಪ್ರಯೋಜನ ವಿವರಿಸಿದರು ವೇದಿಕೆಯಲ್ಲಿ ಜಾರ್ಖಂಡ್ ಟಾಟಾ ನಗರದ ಜುನ ಅಖಾಡದ ಅಂತಾರಾಷ್ಟೀಯ ಉಪಾಧ್ಯಕ್ಷರು ಆದ ಪಂಚದಶನಾಮ ಶ್ರೀ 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 ವಿದ್ಯಾನಂದ ಸರಸ್ವತಿ ಮಹಾರಾಜ್ ಹರಿದ್ವಾರ ಜುನಾ ಅಖಾಡದ ನಿಕಟಪೂರ್ವ ಮಹಾಮಂತ್ರಿ ಪಂಚದಶನಾಮ ಶ್ರೀ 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 ದೇವಾನಂದ ಮಹಾರಾಜ್ ಜಾರ್ಖಂಡ್ ಟಾಟಾ ನಗರದ ಜುನ ಅಖಾಡದ ಪಂಚದಶನಾಮ ಶ್ರೀ ಶ್ರೀ ಇಂದ್ರಾನಂದ ಸರಸ್ವತಿ ಮಹಾರಾಜ್ ಶ್ರೀ ಕೇಶವಾನಂದ ಸ್ವಾಮೀಜಿ ದಿವ್ಯ ಉಪಸ್ಥಿತಿಯನ್ನಿತ್ತು ಭಕ್ತರನ್ನು ಹರಸಿದರು ರಾಜ್ಯ ಮೀನುಗಾರಿಕಾ ಸಚಿವರಾದ ಮಾಂಕಳ್ ವೈದ್ಯ ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್ ಶಾಸಕ ಹರೀಶ್ ಪೂಂಜಾ ಮಾಜಿ ಶಾಸಕ ಶ್ರೀ ಸುನಿಲ್ ನಾಯ್ಕ ಶ್ರೀ ಅರುಣ್ ನಾಯ್ಕ ಆರ್ಕೆ ನಾಯ್ಕ ಸುಬ್ರಾಯನಾಯ್ಕ ರಾಕೇಶ್ ಸಿಂಗ್ ಕೃಷ್ಣ ಮೊದಲಾದ ಆತ್ಯ ಗಣ್ಯರು ಭಾಗವಹಿಸಿದ್ದರು ಭಕ್ತ ಜನ ಶಾಸ್ತ್ರದ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀಗಳ ಅನುಗ್ರಹ ಮಂತ್ರಾಕ್ಷತೆಯನ್ನು ಪಡೆದು ಅನ್ನದಾನವನ್ನು ಸ್ವೀಕರಿಸಿದರು ಸಮಗ್ರ ಚಲನಚಿತ್ರ ವರದಿ ವೆಂಕಟೇಶ್ ಬೆಂಡೆ ವಿಸ್ತೃತ ವರದಿಗಾಗಿ ಮುಂದೆ ವೀಕ್ಷಿಸಿ ಗುಹೆಯಿಂದ ಗುಹೆಯಿಂದ ಆದ್ಯಶ್ರೆ ಭಗವತ ಮಹಾಪುರುಷಸ್ಯ ಮಹಾವಿಷ್ಣುವರಾಜ್ಞೆಯ ಪ್ರವರ್ತಮಾನ ಆದ್ಯ ಬ್ರಹ್ಮಣ ದ್ವಿತೀಯ ಶ್ರೇತವರ ಕಲ್ಪ್ಯಾಮನ್ವಂತರ अलेदे जतमा पादे जंबुद्वीपे भारत वर्षे भरत खंडे शताब्दे मेरो क्षेत्र अंग संस्था आकरिकल धाम मंदिर क्षेत्र अस्मिन वर्तमाने व्यवहारिके चंद्रमाने न अस्तित्ववादे सृष्टि सम्मस्तराणा न आम शुभ नक्षत्र शुभ योगा एवं मुखने विशेष शेन विशेष अत्याम शुभदितै श्री भगवतज्ञेय भगवत किंकर रूपं श्री ब्रम्हानंद गुरुभ्यः नमः संपूर्ण अनुग्रह फलसिद्धिरस्य अस्मिन् क्षेत्रे समस्त व्यक्तिजनानां आमच्या मास्टर रविदेविया आयु आरोग्य जाग सिद्धिरस्य धनकनक आदि कलसभाग्य सिद्धिरस्य श्री ब्रम्हानंद गुरुभ्यः नमः आवश्यकता इदे ಅಲ್ಲಿ ಒಂದು ಮಠ ಮಾಡುವಂಥ ಯೋಚನೆಲ್ಲಿದ್ದರೆ ನಮ್ದಂತೂ ಸಂಪೂರ್ಣವಾದಂಥ ಸಹಾಯ ಸಹಕಾರ ಇದೆ ಈ ಭಾಗದ ಜನರಂತೂ ಸಂಪೂರ್ಣವಾದಂಥ ಸಹಾಯ ಸಹಕಾರ ನಿಮ್ಮ ಜೊತೆ ಇದೆ ಆತ್ಮಾನಂದ ಸಾಕಾರ ये झारा आध्यात्मा भी मारा ये दिन शिव प्रमा धरवा ई धरणिया

So

दिलकर शुभ करा धर गारिल बुला बड़ रूबा ಜೀವ ನನ್ನದೆಂಬ ಭಾವ ಕಾಳಿನಲ್ಲಿ ತುಂಬೋ ವಿದ್ಯ ವಿನಯ ಕರುಣಿಸುವ ீரிய திருலா நீக அஹம் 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 மாநாமந்தி துண்டு ஓ காரன பம்மானந்த ஓலா ஆத்மானந்த சாக்காரா ता आध्यात्म बि मदुसारा

मान सुनते राष्ट्र में अंतरराष्ट्र से बहुत तो मान सुनते ऐसा कृष्ण हर्जुन रूप राम लक्ष्मण रूप से हमारा विज्ञान सरस्वती राम का रूप है कृष्ण का रूप है हमारा देवम जी महाराज महाराज वो तो अर्जुन के रूप से ऐसा काम करते रहे हमारा धर्म प्रचार का काम करते रहते बहुत तो तो दूर से इतना का काम है सारे राष्ट्र जोड़ने का काम है धर्म प्रचार का इतना का बीच में कि हमारा प्रेम से कर्नाटक बहुत लंबी दूर से तीन हजार किलोमीटर दूर से इधर आकर आप सबको आशीर्वाद के आप लोग भाग्यवान है सब लोग भाग्यवान है इतना दूर से आए एक बात है दुर्लभम प्रेमी वैत दैवानुग्रहित दुर्लभम त्रे में वैत दैव अनुग्रह मनुष्यत्व ममुखत्व साधु संश्रया दुर्लभ प्रेम ಮನುಷ್ಯನಾಗಿ ಹುಟ್ಟುವುದು ಸಾಧುಗಳ ಸಂಘ ಆಗು ಸಾಧುಗಳಿಗೆ ರೋರಿನ್ಸು ಸಾಧು ಬೇಕನೆಸಿ ಆಶೀರ್ವಾದ ದೀಕ್ಷಾ ಬೇಕ್ ಸಿ ಬೇಕ ಆಶೀರ್ವಾದ ಹಾಗೆ ಸಾಧುಗಳ ಸಂಶಯ ಮನುಷ್ಯನಾಗಿ ಹುಟ್ಟುವುದಂತೆ ಮತ್ತೆ ಮನುಕ್ಷ ಜಿಜ್ಞಾಸೆ ಇದೆಲ್ಲ ನೀವು ಪುಣ್ಯವಂತರು ಅಂತ ಹೇಳ್ಬಹುದು ಇವತ್ತು ಚಾತುರ್ಮಾಸ ಚಾತುರ್ಮಾಸ ಬೈರ್ ಮುಕ್ಸಿ ಹೆಚ್ಚು ಆಯೋಜನಿಕೆಯ ಅನುಸಂತಿ ದಿನ ಚಾತುರ್ಮಾಸ ಇರತ್ತೆ ಅಮರ ಅಂತರ್ಮುಖಿ ಸಾಧನೆ ಚಾತುರ್ಮಾಸೆ ಅಮರ ಋಷಿ ಮುನಿವನೇ पुराण से हमारा गर्गसूत्र है महाभारत है पद्म पुराण अलग अलग पुराण से उसका लिखे चातुर्मा का हमारा आषाढ़ से श्रावण भाद्रपद श्रावण्रपद कार्तिक तक हम रहने हम कभी भी अनुष्ठान करते हैं परंतु हमारा संसार लोगों का बीच में हमारा क्या सत्कर्म कैसा करने आध्यात्मिक जागरण कैसा करने है सनातन हिंदू धर्म का जागृत कैसा करने वैसा सिखाना हमारा एक पीठा का कर कर्तव्य है ಯಾರು ಚಾತುರ್ಮಾಸ ಬಹಿರ್ಮುಖ ರೂಪಸೆ ಇತರ ಒಂದು ಉತ್ಸವಕ ರೂಪಿಸಿ ಆಯೋಜನೆ ಆಯ್ತು ಈ ಒಂದು ಚಾತುರ್ಮಾಸವನ್ನ ನಿಮಗೆಲ್ಲ ಸುಖ ಸಿಗಬೇಕು ಶಾಂತಿ ಸಿಗಬೇಕು ನೆಮ್ಮದಿ ಸಿಗಬೇಕೆಂಬ ಕಾರಣದ ದಿನಾದಿ ಮಧ್ಯಾಹ್ನ ಬಂದರೂ ಮೂರು ಸಾವಿರ ಜನ ಇರಬಹುದು ಸಾಯಂಕಾಲ ಒಂದೆರಡು ಸಾವಿರ ಜನ ಇರ್ಬೋದು ಎಲ್ಲ ಸೇರಿದ್ದೀರಿ ಈ ಚಾತುರ್ಮಾಸದ ಬಹಿರ್ಮುಖವಾದಂತಹ ಈ ಪ್ರಚಾರಕ್ಕೆ ಇಷ್ಟೊಂದು ಅದ್ದೂರಿಂದ ಆದದಕ್ಕೆ ಇಲ್ಲಿಯ ದೊಡ್ಡ ಮಾಮಲಹಾರಿ ಸಮಾಜ ಸಾಕ್ಷಿ ಅಂತ ಹೇಳ್ಬಹುದು ಅಮ್ಮ ಎಲ್ಲವನ್ನು ಎಲ್ಲವನ್ನ ಹೊತ್ತೆ ಇಟ್ಟು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಕೆಲಸಗಾರ ಕೆಲಸಗಾರಬಹುದು ಎಲ್ಲವನ್ನು ಬಿಟ್ಟು ನಮಗೆ ಗುರು ಪದ ತಳ ಅಂತೆ ಗುರುವೇ ಎಲ್ಲ ಅಂತ ಒಂದು ಒಂದು ಗಂಟೆ ಹೇಳ ಅದನ್ನ ಹೇಳಿದ್ರು ಆರ್ಚಿನಾಯ್ಕೆ ಹೇಳಿದ್ರು ಎಲ್ಲರೂ ಹೇಳಿದ್ರು ಎಲ್ಲ ಕೂಡ ತಮ್ಮ ತಮ್ಮ ಕೆಲಸವನ್ನು ಬಿಟ್ಟು ನಲವತ್ತೊಂದು ದಿವಸ ಗುರು ಸೇವೆಯನ್ನು ಮಾಡಿದ್ದೀರಿ ಗುರು ಸೇವೆ ಆಚೆ ಸೇವೆ ಇಲ್ಲ ನಾನು ಹೇಳ್ತೇನೆ ಗುರು ಎಂದ್ರೆ ನಮಗೆ ಒಂದು ಶರೀರ ರೂಪದಲ್ಲಿ ಕಂಡದು ಆ ಭಗವಂತ ಯದಾ ಯದಾಯಿ ಧರ್ಮಸ್ಯ ಜ್ಞಾನಿರ್ಭೋತಿ ಭಾರತ ಮಧರ್ಮಸ್ಯ ತದಾತ್ಮಾನ ಸರ್ಜನ್ಯ ಅಂತ ಹೇಳಿ ಪರಿತ್ರಾಣ ಸಾಧನ ವಿನಾಶ್ ಪುಸ್ತಕ ಧರ್ಮ ಸಂಸ್ಥಾನ ಪದಾರ್ಥ ಸ್ಥಾಪಿಗೆ ಧರ್ಮ ಸಂಸ್ಥಾಪನಾರ್ಥಾಯ ಈಗ ಹೇಗೆ ಅಂತ ಹೇಳ್ತೇವೆ ಧರ್ಮ ಸಂಸ್ಥಾನಕ್ಕೆ ಮಾಡ್ಲಿಕ್ಕಾಗಿ ನೋಡಿ ಅಲ್ಲಿಂದ ವಿದ್ಯಾನಂದ ಅನುಸರಿಸರು ಅಲ್ಲಿಂದ ಬಂದರು ಆತರಿಂದ ಕ್ಯಾಂಕರಿಂದ ನಮ್ಮ ದೇವಾನು ಅನುಸರಿಸಿರು ಅರಿದ್ಯಾನಂದ ಬಂದರು ಅವರು ಯಾಕೆ ಅಷ್ಟು ದೂರದಿಂದ ಇಲ್ಲಿ ಬರಬೇಕಂತ ಆದ್ರೆ ಧರ್ಮವನ್ನು ಉಳಿಸೋ ಧರ್ಮ ಕಾ ಬಾರ ಜಾ ಚನ ಕಾಹಾರೇ ಸೋಚಿ ಇತರ ಲಂಬಿ ದೂರ್ಸಿ ಇದರ ಅವರ ಯಾ ಕಾರ್ಯಕ್ರಮ ಭಾಗ್ಯ ಭಾಗ್ಯನುಭಕ್ ಆನಂದಕ್ಕೆ ಸಂತೋಷದ ದೂರ ಅನುಭವಿಸುತ್ತೆ ಈ ಒಂದು ಕಾರಣದಿಂದ ನಾವು ತುಂಬಾ ಆನಂದ ಆಗಿದ್ದೇವೆ ಅಷ್ಟು ದೂರದ ಸ್ವಾಮಿಗಳು ಬರುವುದು ದೊಡ್ಡ ಸಾವಿರಾರು ಕೆಲಸವನ್ನು ಬದಿಗೊಟ್ಟಿ ಬಂದಿದ್ದಾರೆ ನಮ್ಮ ಎಲ್ಲರ ಸಬ್ಕ ಉದ್ದೇಶಕ್ಕೆ ದೇಶ ಬಚಾನ ಧರ್ಮಕಾರ ಸಂರಕ್ಷಣಾ ಧರ್ಮ ಈ ಅಮರ ಮಾತಾ ಧರ್ಮ ಅಮರ ಪ್ರಾಣಿ ಐಸಾ ಸೋಚನೆ ಆಶ್ವೇ ಅಂಟ್ರಿ ಮೇತನ ಸಿಟಿ ಕ್ಯೂ ಹೋದ್ ದೊಡ್ಡ ಸೂಚನೆ ಉದರ ಪ್ಯಾಟ್ರಿಯನ್ಸ್ ಇದೆ ಪ್ಯಾಟ್ರಿಯನ್ ಎಂದ್ರೆ ರಾಷ್ಟ್ರೀಯತೆ ಎಲ್ಲಾ ಮಕ್ಕಳಲ್ಲಿ ರಾಷ್ಟ್ರೀಯತೆ ಅಂತ ನಾವು ರಾಷ್ಟ್ರೀಯತೆ ಒಳಪಡಬೇಕು ರಾಷ್ಟ್ರೀಯತೆ ಒಳಪಡಿದ್ರೆ ಆಗೋದಿಲ್ಲ ರಾಷ್ಟ್ರೀಯತೆಗೆ ಒಳಪಡಬೇಕಾದ್ರೆ ನೀವು ಧಾರ್ಮಿಕರಾಗಬೇಕು ಸತ್ಯ ಮತ್ತೆ ಧರ್ಮವನ್ನು ನಮ್ಮಲ್ಲಿ ಹೊಳ सत्य धर्म निम्ब पुस्तक आदि का आदि स्कूल का शिक्षण सत्य धर्म सिखाने का विचार नहीं है इस कारण से हम संत लोग हमारा गद्दी से पेट से सत्य धर्म का आधार का शिक्षण सिखा के राष्ट्र प्रेम करते हैं एक भी हमारा कानून को भी जानते हैं हमारा प्रजा प्रोत्तर शासक न्यायांग कार्यांग शास न्यायांग कार्यांग का न्याया संरक्षण करने के लिए पालन करने के लिए सत्य और धर्म का अनुष्ठान चाहिए वो पहचानना भी चाहिए सत्य धर्म अंद्र कानून अंदर कानून देश गुतर कानून बोले भगवान तो है इस कारण से सब का अंदर धर्म करने के लिए इतना हर दिन रामायण आयोजन लो, सब आकर लो उसका प्रयोजन लिए बहुत आनंद हुआ मैं कभी भी बोलता हूँ सुनो हम लोग संत लोग हम भगवान के पास हमारे पास बोल हो गए हमारा स्वास्थ्य का धारण करने अभी हमारा के गया हमारा ಮತ್ತೆ ಗುಪ್ತೆ ಬಾರ್ಮೆ ಜ್ಞಾನಕ ಬಾರ್ಮೆ ಬಹುತೇಕಯ್ಯ ಧ್ಯಾನ ಒಂದು ಗಂಟೆ ಎರಡು ಗಂಟೆ ಏಕ್ ಗಂಟೆ ದೋ ಗಂಟೆ ಧ್ಯಾನ ಕರು ಆಟೋಮೆಟಿಕ್ ಶಿಸ್ತು ಸೆಂಚಿ ಜಾಗೃತ ಹೋಗ್ತೆ ಟೆಲಿಪತಿ ಬಿ ಬಿಲ್ತೆ ಕಲ್ ಕ್ಯಾವನ ಚಾಯಿ ಕ್ಯಾವ ಹೋರ ಸಬ್ ಧ್ಯಾನ ಆತ್ಕೊಂಡಂತೆ ಸ್ವಾಮಿ ಅಮ್ಮರ ಸಂತ ಭಾಸೆ ಟೆಲಿಪತಿ ಬರ್ತೆ ಟೆಲಿಪತಿ ನಾಳೆ ಏನಾಗ್ತದೆ ನಾಡ್ದು ಏನಾಗ್ತದೆ ನಿಮಗೆ ಧ್ಯಾನ ಬರ್ತದೆ ಅದಕ್ಕೆ ಒಂದು ಗಂಟೆ ಎರಡು ಗಂಟೆ ಧ್ಯಾನ ಮಾಡಬೇಕು ಒಂದು ಗಂಟೆ ಎರಡು ಗಂಟೆ ಬೆಳಿಗ್ಗೆ ಒಂದು ಗಂಟೆ ಸಂಜೆ ಒಂದು ಗಂಟೆ ನೀವು ಧ್ಯಾನ ಮಾಡಿದಾಗ ನಿಮ್ಮ ಆತ್ಮ ಜಾಗೃತಿ ಆಯಿತು ನಿಮ್ಮ ಬ್ರೈನ್ ನಲ್ಲಿರುವಂತಹ ಎಲ್ಲ ಆ ಬ್ಯಾಡ್ ಥಿಂಗ್ಸ್ ಉಂಟಲ್ಲ ಅದೆಲ್ಲ ಡಸ್ಟ್ ಇರೇಸ್ ಆಯ್ತು ಆದ್ರೆ ಏನೇನಾಗ್ತದೆ ಯಾವುದೊಂದು ನೀವು ಕಂಪ್ಲೀಟ್ ಮಾಡಲ್ಲ ಆ ಸಬ್ ಕಂಪ್ಲೀಟ್ ನೈ ಕರ್ತೆ ಯಾವ್ದಾದ ಕರ್ತೆ ಏಸ್ ಕಾರಣ ಸ್ಯಾಪ್ ಫೈಲ್ ಇರುತ್ತೆ ಏಕಾನದಕ್ಕೆ ಬಾತೆ ದಿ ಸ್ಟ್ರಾಂಗೆಸ್ಟ್ ಸ್ಟೀಲ್ ಆಸ್ ಪ್ರಾಸೆಸ್ ಟು ದಿ ಆರ್ಟಸ್ಟ್ ಫೈರ್ ಬಿಫೋರ್ ಇಟ್ ಕ್ಯಾನ್ ಬಿ ಸ್ಟಾಂಗ್ ಸ್ಟ್ರಾಂಗ್ ಸಿಮಿಲರ್ಲಿ ದಿ ಫರ್ನೆಸ್ ಆಫ್ ಡಿಫಿಕಲ್ಟೀಸ್ ಕ್ಯಾನ್ ಎಲ್ ಓನ್ ದಿ ಪಾರ್ಸ್ ಇಂಡಿವಿಜುವಲ್ಸ್ ಪರ್ಸನಾಲಿಟಿ ಓ ಶಬ್ದಕ್ಕೆ ಅರ್ಥಕ್ಕೆ ದಿ ಸ್ಟ್ರಾಂಗೆಸ್ಟ್ ಸ್ಟೀಲ್

वो तो बारह से तीन तक कही के फिर साधना करते हैं प्रवचन करते हैं क्या हमारा अध्यात्म का साधना कहीं ना कहीं साधना बड़ा वकील होने को कॉन्ट्रैक्ट होने को डॉक्टर होने के कहीं ना कहीं बड़ा साधना चाहिए नहीं है तो सक्सेसफुल होता नहीं हर विचार में ऐसे सक्सेसफुल होने के लिए डेडिकेशन चाहिए डेडिकेशन हम आधा आधा करते ऐसे सक्सेसफुल होते नहीं फिर दूसरा क्या है भगवान साक्षात भगवत प्राप्ति किसको नहीं चाहिए सब लोग भगवत प्राप्ति बारे में आशा करते हैं गुरु जी का दर्शन है गुरु जी का पूर्ण अनुग्रह अरो, के लिए आशा करते हैं प्रभु का आशीर्वाद के लिए आशा करते है। अपना हैं अपना टिफिन बॉक्स छोटा है तो क्या करना है टिफिन बॉक्स बड़ा होना चाहिए टिफिन बॉक्स बड़ा है तो बड़ा चीज ले सकते हैं बड़ा चीज है समुद्र के पास जाते हैं छोटा बुत्ती लेके छोटा टिफिन बॉक्स लेके जाते हैं टिफिन बॉक्स में कितना जगह है उतना पानी ले सकते हैं बर्फी ले सकते हैं ऐसा हमारा दिल बड़ा होना चाहिए श्रद्धा से अरे पूजा जी बोला महकाल जी बोले सुनील जी बोला सब लोग बोले तुम्हारा दिल के अंदर जागा होना चाहिए दिल के अंदर कम जागा है तो स्वामी जी क्या करने हैं संत लोग क्या करने होता नहीं इसीलिए हम माया से पार ना सकते हैं माया से बंधित हो वेद जानते सब संस्कृत जानते हिंदी जानते इंग्लिश जानते भगवान का साक्षात के लिए वो जरूरत नहीं है मानवता इंसान का भाषा चाहिए इतना ही बस भव्य सुनो माया किसको भी छोड़े नहीं किसको भी छोड़ते नहीं धरती पर कौन कदम रखते उसका ऊपर माया जरूर आएगा उसको पारना कैसे है प्रभु का शरणागत करते करते से सकते है भगवान के एक अन्य मेरा चिंतन योगी देखभाल मैं खुद ही करूंगा बताए कृष्णा जी ने वही अनन्य करते है नहीं फिर नहीं चोटा है नहीं बड़ा है वही ऐसा वैसा राज के अलग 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 भाव से हमारा मन उतल पुतल हो रहा है विद्या अलग अलग मध्य वो किसको भी छोड़ा नहीं मैं साधु इतना तपस्या बड़ा गुस्सा आता है कुछ नहीं हमारा शिष्यों के साथ बोला लंबे साल से चालीस साल से साधना करते हैं हर इंसान के अंदर थोड़ा ऐसा माया इसको माया बोलते हैं है माए

जल तत्व अग्नित्व आकाश तत्व तो आत्मा का बारे में बोले तो इस तो का बारे में आत्मा देखिए पूरा चरा आचर अच्छा का अंदर आत्मा का प्रवेश है फिर आगे जाके एक बात होता हूँ अलग अलग बर्दन से पानी रखे क्या होता है का का आकार से से चीज़ अंदर पानी चेंज होता नहीं में पानी रखो सोने सिल्वर का अंदर रखो मट्टी का अंदर पानी रखो बर्दन के अंदर पानी रखो वो पात्र के विशिल का कारण से बर्दन का, का कारण से, का से पानी का गुण लक्षण चेंज होता नहीं कनिष्ठ चाण्डल कैसा डिस्क्रिमिनेट करता है दो Really, you दर्शन दे दो व्हिच यूनिवर्सिटी अब किसका यूनिवर्सिटी अध्ययन किया आई नॉट सी एनी यूनिवर्सिटी बट आई स्टडीड दिस थिंग फ्रॉम दिस यूनिवर्स बोला मैं कॉलेज को गया नहीं यूनिवर्सिटी देखा नहीं बट आई स्टडीड दिस थिंग फ्रॉम दिस यूनिवर्स प्रसपंच में मैं स्टडी कर दिया अध्ययन किया बोला उस समय शंकराचार्य का अंडरस्टैंड हुआ रियलाइज हुआ शंकर आचार्य बात बोले मनोबुद्ध्यांकर चित्त्यानिना लोचछु मदिमशोत्रम सिबानंद रोपन शिवोहुं सोहुं से वो समय शिवजी चतुर्भुजधारी त्रिशूर धारण करके उनसे उनके आशीर्वाद किया प्रभु शंकराचार्य को ऐसा कितना बड़ा शरीर धारण करो अवतारियो माया पकड़ता है माया नर जंगल का कुत्ता जैसा है माया का पारने के लिए शरणागति शरणागति भक्ति से राम जागृत राम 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 राम, होते, है, का होते है, इसके लिए मौन धारण को बहुत शक्ति है कोई मंत्र का जरूरत नहीं है सब लोग गुरु का प्राप्ति होना चाहिए भगवान का आशीर्वाद चाहिए ओनली मैं मौन धारण करो ओनली उपवास करने का अभ्यास करो कोई महीने में एक दिन आपता में एक दिन है उपवास करो

ಅಂಗ್ರೆ ಬಲ್ಪಿಚುಮಯ ಆನಂದೇವತ್ ಆನಂದ ಬ್ರಹ್ಮಾನಂದೇಗೇ ರಾಮಾಯ ಹೆಚ್ಚಾಕ ಅನುಸಾರ ದಿನ ತೂ ಕೂಡ ನಿಂತಿರೋನೆ ಆಟೋಮೆಟಿಕ್ ಆನಂದಿಗೆ ಆನಂದ ಬೇಕಾದ್ರೆ ಭಗವಂತನ ಸಂವಿಧಾನಕ್ಕೆ ಹೋಗಿ ಭಗವಂತ ಆನಂದ ಕುರ್ಚಿ ಆನಂದಿರುತ್ತೆ ಮಾರ್ಕೆಟ್ ಮೇಲಿ ಕಿತ್ತಿನ ಪೈಸೆಯು ಅಧಿಕಾರವು ಸಂಪತ್ತಿಯು ಆನಂದ ತಾನೇ ಕೇಳಿ ಪ್ರಮುಖ ಶರಣ ಆಗತ್ತ ಪ್ರಮುಖ ಪೈರ್ ಪರಜಾನೆ ಈ ಒಂದು ಕಾರಣದಿಂದ ನಾವು ಚಾತು ಮಾಸಲ್ಲಿ ಸಾರ್ವತ್ರಿಕವಾಗಿ ಮಾಡಿದ್ದೇವೆ ಎಲ್ಲ ಯಶಸ್ವಿಯಾಗಿ ಎಲ್ಲ ನಮ್ಮ ಪ್ರೀತಿಯ ಭಗವದ್ಭಕ್ತರು ನಮ್ಮ ತಾಯಂದ್ರಿ ಇರ್ಬೋದು ಸಹೋದರ ಇರ್ಬೋದು ಎಲ್ಲ ಶಿಷ್ಯವರ್ಗ ಸೇರಿ ತುಂಬಾ ಸುಂದರವಾಗಿ ನಡೆಸಿಕೊಟ್ಟಿದ್ದೀರಿ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖ್ಯಸ್ಥರು ಸುಬ್ರಯ್ಯ ನಾಯ್ಕರು ಇರ್ಬೋದು ಅರುಣ್ ನಾಯ್ಕ ಆರ್ ಕೆ ನಾಯ್ಕ ಇರ್ಬೋದು ನಮ್ಮ ಪೃತ್ನಿ ಇರ್ಬೋದು ಅಥವಾ ಹಸರಕೇರಿ ಕೃಷ್ಣ ಇರ್ಬೋದು ಸುನೀಲ್ ನಾಯ್ಕರು ಇರ್ಬೋದು ನಮ್ಮ ಮಹಕಾಲ್ ಅಂದ್ರೆ ನಮ್ದೊಂದು ಮಠಕ್ಕೆ ಒಂದು ದೊಡ್ಡ ಶಕ್ತಿ ಆಗಿದೆ ಅಂತ ಎಲ್ಲಿಲ್ಲ ಶ್ರದ್ಧೆ ಶ್ರದ್ಧೆ ಮಹಕಾಳಿಂದ ಇವರು ಮಂತ್ರಿ ದೇವರಿಗೆ ಏನು ಕೊಡ್ತಾರೆ ಇರ್ತದೆ ನಿಮ್ಮ ಶ್ರದ್ಧೆ ಎಷ್ಟುಂಟು ಅದನ್ನು ಕಂಡಾಗ ನಿಮಗೆ ಕೈ ಹೋಗ್ತದೆ ಬಂದಾಗ ಮತ್ತೆ ಒಂದು ಸ್ವಲ್ಪ ತಲೆಗೆ ಹಾಕುವಂತೆ ಭಾವನೆ ನಿಮ್ಮಲ್ಲಿ ಬರಬೇಕು ಗುರುಗಳು ಕಂಡಾಗ ಉಂಟಲ್ವಾ ಆಕರ್ಷಿಸಬೇಕಂದ್ರೆ ನಿಮಗೆ ಪೂರ್ಣ ಆಕರ್ಷಿಸಲಿಕ್ಕೆ ಆಕರ್ಷಕ ನಿಮ್ಮ ಹೃದಯವನ್ನು ಇಲ್ಲಿ ಮುಟ್ಟಿಸಬೇಕು ಆಗ ನಿಮ್ಮ ಮೊಬೈಲ್ ಕನೆಕ್ಷನ್ ಚಾರ್ಜ್ ಆದಾಗ ಆದಾಗ್ತದೆ ಮೊಬೈಲ್ಗೆ ಅಲ್ಲಿರುವಾಗ ಚಾರ್ಜ್ ಆಗ್ತದೆ ಆಟೋಮ್ಯಾಟಿಕ್ ಚಾರ್ಜ್ ಆಗ್ತದೆ ನಿಮ್ಮ ಹೃದಯವನ್ನು ಚಾರ್ಜ್ ಮಾಡಬೇಕಾದ್ರೆ ನಿಮ್ಮ ಶರಣ ಬೇಕು ಗುರುಗಳ ಮುಂದೆ ಶರಣ ಆಗತ್ತೆ ಭಕ್ತಿ ಗುರುಗಳ ಮುಂದೆ ನಿಮಗೆ ಉತ್ತರವಾಗಿ ಯಾವುದು ಮಾಡಲಿಕ್ಕೆ ಆಗೋದಲ್ಲ ಚಾತುರ್ಮಾಸವನ್ನು ಇಲ್ಲಿ ಮಾಡಿ ಅಲ್ಲಿ ಮಾಡಿ ಅಲ್ಲಿ ಅಲ್ಲೂ ಭಗವತ್ ಪ್ರೇರಣೆ ಬರಬೇಕು ಅಲ್ಲಿಗೆ ಅದು ಇಲ್ಲಿ ಅಲ್ಲಿ ಬೆಳ್ತಂಗಡಿ ಮಾಡಬೇಕಾ ನಮ್ಮ ಶಿರಾಲಿ ಮಾಡಬೇಕಾ ನಿಚ್ಚಲಮಂಡಿ ಮಾಡ್ಬೇಕಾ ಅಯೋಧ್ಯೆ ಮಾಡಬೇಕಾ ಅಥವಾ ಹರಿದ್ವಾರ ಮಾಡಬೇಕಾ ನಮಗೆ ಗೊತ್ತಿಲ್ಲ ಆ ಸಮಯದಲ್ಲಿ ಭಗವಂತ ಏನು ಪ್ರೇರಣೆ ಕೊಡ್ತಾನೆ ಚಾತುರ್ಮಾಸದ ನಮ್ಮೊಟ್ಟಿಗೆ ನಾವು ಇರುವುದಲ್ಲ ಅದರೊಟ್ಟಿಗೆ ದೇವತೆಗಳು ಇರ್ತಾರೆ ಸುತ್ತಮುತ್ತ ದೇವತೆಗಳು ಇದ್ದು ನಿಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರಂತೆ ಆದ ಕಾರಣ ನೀವು ಎಲ್ಲ ನಲವತ್ತೊಂದು ದಿವಸದಲ್ಲಿ ನಮ್ಮ ಮನವನ್ನು ಗೆದ್ದಿದ್ದೀರಿ ಆದ ಕಾರಣ ಇಲ್ಲೇ ಆಗುವಂತ ಭಾಗ್ಯ ಬದಲೂಬಹುದು ನನಗೆ ಗೊತ್ತಿಲ್ಲ ನಮ್ಮ ಕೈಂಕರ್ಯದ ಮುಖಾಂತರ ಸೇವೆಯ ಮುಖಾಂತರ ಎಲ್ಲ ತಾಯಂದ್ರೆ ಎಲ್ಲ ಮಕ್ಕಳು ಬಂದು ಇಲ್ಲಿ ಕೃಷ್ಣನ ಹತ್ರ ಅಲ್ಲಿ ಏನು ಅಮ್ಮ ಎಂದ್ರೆ ದ್ವಾರಕೆಯಲ್ಲಿ ವೃಂದಾವನದಲ್ಲಿ ಕೃಷ್ಣ ಸೇವೆ ಮಾಡಿದ್ದೀರಿ ಅದೇ ತರ ಇಲ್ಲಿ ಸೇವೆ ಮಾಡಿದ್ದೀರಿ ಆದ ಕಾರಣ ನಿಮ್ಮೆಲ್ಲರಿಗೆ ನಿಮ್ಮ ಕುಟುಂಬಕ್ಕೆ ಈ ಪ್ರದೇಶಕ್ಕೆ ಭಗವದ್ಗಾನದಾನ ಆಗ್ತದೆ ಒಂದು ಚಾತುರ್ಮಾಸ ಮಾಡೋದ್ರಿಂದ ಆ ಊರಿಗೆ ಸುಭೀಕ್ಷೆ ಬರ್ತದೆ ಅಂತ ರಾಜ ಮಹಾರಾಜರ ಸಂಕಲ್ಪ ಆ ಒಂದು ಕಾರಣದಿಂದ ತುಂಬಾ ಸುಂದರವಾಗಿ ಎಲ್ಲ ನಮ್ಮ ಜಿಲ್ಲೆಯಿಂದ ರಾಜ್ಯದಿಂದ ಓಲೆ ಮೂಲೆ ಡೆಲ್ಲಿ ಅಂತ ಭಾಗದಿಂದ ಬಂದು ನಮ್ಮ ರಾಕೇಶ್ ಸಿಂಗ್ ನಮ್ಮ ಅಯೋಧ್ಯೆ ಜಾಗ ಮಾಡಿದಾಗ ಒಂದು ಐದು ತಿಂಗಳ ಮನ್ನೊಟ್ಟಿಗೆ ಬರ್ತಿದ್ದಾನೆ ನೀವು ಪ್ರತಿಯೊಂದು ಸಲ ನಾನು ಅಲ್ಲಿ ಬಂದಲ್ಲಿ ಕಾಯ್ತಾ ಇದ್ದಾನೆ ಅಂತ ಸೇವೆ ಮಾಡುವಂತಹ ಸೇವಕರು ನಮ್ಮ ಅರಿದಾರಲ್ಲಿ ಮರೇಂದ್ರ ಪಾಟೀದಾರ ಇದ್ದಾರೆ ರಾಜ್ಯ ಅಂತ ಇದ್ದಾನೆ ನಿರಂತರ ನಮ್ಮ ಅರಿದಾರು ಹೋಗಂತಹ ಭಕ್ತರ ಸೇವೆಯನ್ನು ಮಾಡ್ತಾರೆ ನಮ್ಮ ಸ್ವಾಮಿಗಳನ್ನ ಕರ್ಕೊಂಡು ಬರುವಂತಹ ಕೆಲಸ ಮಾಡ್ತಾರೆ ಹಾಗೆಲ್ಲ ನಿಮ್ಮನ್ನು ನೀವು ಅರ್ಪಿಸಿದಾಗ ನಾವು ನಾವು ನನ್ನ ಹಿಂದಿರ್ತಕ್ಕಂಥ ದೇವತೆ ಶ್ರೀರಾಮಚಂದ್ರ ಆಂಜನೇಯ ಇದ್ದಿಲ್ಲ ಅವನು ಬಂದು ನಿಮ್ಮ ಕಷ್ಟವನ್ನೆಲ್ಲ ಪರಿಹರಿಸ್ತಾನೆ ಆದ ಕಾರಣ ಚಾತು ನಾವು ಸಂತೃಪ್ತವಾಗಿದ್ದೇವೆ ಆ ಸಂತೃಪ್ತಿಯಿಂದ ಇಲ್ಲಿ ಹೊಂದಿರತಕ್ಕಂಥ ಎಲ್ಲ ಸದ್ಭಕ್ತರ ಎಲ್ಲ ಜಾತಿ ಜನಾಂಗದ ನನ್ನ ಮಕ್ಕಳಿಗೆ ಆ ಸ್ವಾಮಿ ಆದಂತಹ ರಾಮದೇವರು ಎಲ್ಲ ಭಾಗ್ಯವನ್ನು ಕೊಡ್ಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನ ಭಗವತ್ ಸಮಿತಿ ಅರ್ಪಿಸ್ತಾ ಇದ್ದೇನೆ ಕೊನೆಯದಾಗಿ ಶ್ರೀ ಕೃಷ್ಣ ನಾಯಕ್ ವಂದಿಸಬೇಕಂತ ತುಂಬಿಸ್ತಾ ಇದ್ದೀರಿ ನಮಸ್ತಾ ಇದ್ದೀವಿ ಗುರುಗಳನ್ನ ತೆರಳುವಂತಹ ದಾರಿಯಲ್ಲಿ ಸರಿಯಾಗಿ ಅವಕಾಶವನ್ನು ತಮ್ಮಲ್ಲಿ ನಂಬಿಸ್ತಾ ಇದ್ದಾರೆ